ನಮ್ಮ ಮೆದುಳಿನಲ್ಲಿ ಸದಾ ಚೀನಾ ಎಂದರೆ ಜನಸಂಖ್ಯೆಯ ಅತಿರೇಕ ಅನ್ನೋ ಭಾವನೆ ಇರುತ್ತೆ. ಆದರೆ ಈಗ ಅದೇ ಚೀನಾ ಜನಸಂಖ್ಯೆಯಲ್ಲಿ ಭಾರೀ ಕುಸಿತ ನೋಡುತ್ತಾ ಇದೆ. ಹಿಂದೆ ಒಂದು ಮಗು ನೀತಿಯನ್ನ ಜಾರಿಗೆ ತಂದ ಚೀನಾ ಈಗ ಅದೇ ತಪ್ಪಿಗೆ ಮೌಲ್ಯ ಕಟ್ಟುತ್ತಾ ಇದೆ. ಈಗಂತೂ ಚೀನಾ ವಿಶ್ವದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಷ್ಟ್ರ ಎಂಬ ಸ್ಥಾನವನ್ನು ಭಾರತಕ್ಕೆ ಒಪ್ಪಿಸಿಬಿಟ್ಟಿದೆ. ಹಿಂದಿನ ನೀತಿ, ಇಂದಿನ ಪರಿಣಾಮ. ಒಂದು ಕಾಲದಲ್ಲಿ ಜನಸಂಖ್ಯೆ ಹೆಚ್ಚಾದ್ರೆ ಸಮಸ್ಯೆ ಆಗುತ್ತೆ ಅಂತ ಒಂದು ಮಗು ಸಾಕು ಅಂತ ಕಾನೂನು ತಂದರು. ಆದರೆ ಈಗ ಆ ನೀತಿ ಪರಿಣಾಮವಾಗಿ ಮಕ್ಕಳ ಸಂಖ್ಯೆ ಇಳಿದು ಹೋಯ್ತು. ಯುವ ಜನಸಂಖ್ಯೆ ಕಡಿಮೆಯಾಗ್ತಾ ಇದೆ. ಚೀನಾದ ಆಂತರಿಕ ಸಮಸ್ಯೆಗಳು. ಅಧ್ಯಕ್ಷ ಶಿ ವಿರುದ್ಧ ಅಸಮಾಧಾನಗಳು ಹೆಚ್ಚಾಗಿವೆ. ನೌಕಾಪಡೆ ಹಾಗೂ ಪರಮಾಣು ವಿಭಾಗದ ಪ್ರಮುಖರನ್ನು ಬಂಧಿಸಲಾಗಿದೆ. ಅಮೆರಿಕದ ಸುಂಕಗಳ ಪರಿಣಾಮವಾಗಿ ಚೀನಾದ ರಫ್ತು ವ್ಯವಹಾರ ಹಿನ್ನಡೆಗೊಳಗಾಗಿದೆ. ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ಚೇತರಿಕೆ ಕಾಣಿಸುತ್ತಿಲ್ಲ. ರಷ್ಯಾ ಉಕ್ರೇನ್ ಯುದ್ಧದ ಪರಿಣಾಮಗಳು ಕೂಡ ಚೀನಾವನ್ನು ತೊಂದರೆಗೊಳಿಸುತ್ತಿವೆ. ತೈವಾನ್, ಶಿನ್ಜಿಯಾಂಗ್, ಟಿಬೆಟ್, ಹಾಂಗ್ಕಾಂಗ್ ಮತ್ತು ಮಕಾವೊಗಳಲ್ಲಿ ಜನತೆಯ ಅಸಮಾಧಾನ ಬೆಳೆಯುತ್ತಿದೆ. ವೃದ್ಧ ಜನಸಂಖ್ಯೆ ಹೆಚ್ಚಾಗ್ತಾ ಇರೋದು ಬೇರು. ಜನಸಂಖ್ಯೆ ಹೆಚ್ಚಿಸಲು ಚೀನಾ ಸರ್ಕಾರದ ಪ್ರಯತ್ನಗಳು. 2015ರಲ್ಲಿಯೇ ಎರಡು ಅಥವಾ ಹೆಚ್ಚು ಮಕ್ಕಳಿಗೆ ಅವಕಾಶ ಕೊಟ್ಟರೂ ಜನರು ಹೆಚ್ಚು ಮಕ್ಕಳನ್ನು ಹೆರಿಯಲು ಮುಂದಾಗಿಲ್ಲ. ಈಗಂತೂ ನಗದು ಪ್ರೋತ್ಸಾಹ ಕೊಡುವ ಹಂತಕ್ಕೆ ಬಂದಿದ್ದಾರೆ. 2025ರ ಜನವರಿ 1ರಿಂದ ಹುಟ್ಟುವ ಪ್ರತಿ ಮಗುವಿಗೆ ವರ್ಷಕ್ಕೆ 3600 ಯುವಾನ್, ಸುಮಾರು 42,000 ರೂಪಾಯಿ. ಇನ್ನರ್ ಮಂಗೋಲಿಯಾದ ಹೋಹೋಟ್ನಲ್ಲಿ ಎರಡನೇ ಮಗುವಿಗೆ 6 ರೂಪಾಯಿ ಲಕ್ಷಕ್ಕೂ ಹೆಚ್ಚು, ಮೂರನೇ ಮಗುವಿಗೆ ವರ್ಷಕ್ಕೆ 12 ಲಕ್ಷ ರೂಪಾಯಿ ರೀತಿ ಕೊಡುಗೆ. ಟಿಯಾನ್ಮಾನ್ನಲ್ಲಿ ಪ್ರತಿ ಮಗುವಿಗೆ 3 ವರ್ಷಗಳವರೆಗೆ ವರ್ಷಕ್ಕೆ 75. ಮಕ್ಕಳ ಜನನ ಏಕೆ ಕಡಿಮೆ? ಮದುವೆ ಮಾಡುವ ಆಸಕ್ತಿ ಯುವತಿಯರಲ್ಲಿ ಕಡಿಮೆಯಾಗ್ತಾ ಇದೆ. ಉದ್ಯೋಗ, ಶಿಕ್ಷಣ, ಜೀವನಮಟ್ಟ ಆಲ್ ಡಿಮಾಂಡಿಂಗ್. ಮಕ್ಕಳ ಪೋಷಣೆ ತುಂಬಾ ಖರ್ಚಾದ ಕೆಲಸವಾಗಿದೆ. ಮಹಿಳೆಯರು ಹೆಚ್ಚು ಸ್ವತಂತ್ರರಾಗ್ತಿದ್ದಾರೆ. ಮನೆಮುದ್ದಾದ ಜೀವನಕ್ಕಿಂತ ಸ್ವಾತಂತ್ರ್ಯ. ಇತರ ದೇಶಗಳಲ್ಲಿನ ಸ್ಥಿತಿ ಹೇಗಿದೆ? ಜಪಾನ್ ಮತ್ತು ದಕ್ಷಿಣ ಕೊರಿಯಾ ಹೀಗೆ ಒಂದು ಹಂತದಲ್ಲಿದ್ದು, ಇತ್ತೀಚೆಗೆ ಮಕ್ಕಳ ಜನನದ ಮೇಲಿನ ಆಸಕ್ತಿ ಮತ್ತೆ ಬೆಳೆಯುತ್ತಿದೆ. ಭಾರತ ಹಾಗೂ ಆಫ್ರಿಕಾ ರಾಷ್ಟ್ರಗಳು ಇನ್ನೂ ಯುವ ಜನಶಕ್ತಿಯ ಬೆಳವಣಿಗೆ. ಭಾರತದ ಭವಿಷ್ಯದ ದೃಷ್ಟಿಯಿಂದ 2050ರ ವೇಳೆಗೆ 350 ಮಿಲಿಯನ್, 35 ಕೋಟಿ ಮಕ್ಕಳು ಇರುತ್ತಾರೆ. ಒಟ್ಟು ಜನಸಂಖ್ಯೆ 168 ಕೋಟಿ ತಲುಪಬಹುದೆಂಬ ಅಂದಾಜು ಇದೆ. ಭಾರತದಲ್ಲಿ ಫಲವತ್ತತೆ ದರ, ಫರ್ಟಿಲಿಟಿ ರೇಟ್ 2.1 ಇರುತ್ತದೆ. ಇದು ಬೆಳವಣಿಗೆಯ ಮಟ್ಟ. ಆದ್ದರಿಂದ ಸರ್ಕಾರ ಶಿಕ್ಷಣ, ಆರೋಗ್ಯ ಮತ್ತು ಉದ್ಯೋಗ ಸೌಲಭ್ಯಗಳ. ಈಗ ಚೀನಾದ ಪರಿಸ್ಥಿತಿ ನಮಗೆ ಎಚ್ಚರಿಕೆಯ ಗಂಟೆ. ಜನಸಂಖ್ಯೆ ಹೆಚ್ಚಾದ್ರೂ ಸಮಸ್ಯೆ, ಕುಂದಿದ್ರೂ ಸಮಸ್ಯೆ. ಸರಿಯಾದ ಬಾಳ್ಮಟ್ಟ, ಸಮತೋಲನದ ನೀತಿ ಮತ್ತು ಜನತೆಗೆ ಉತ್ತಮ ಸೌಲಭ್ಯಗಳಿರುವ ಸ್ಥಿರತೆಯೇ ಮುಂದಿನ ತಲೆಮಾರಿಗೆ ನವ ಭಾರತ ನಿರ್ಮಾಣಕ್ಕೆ ಮಾರ್ಗ.